ಹೋಗಿ ಚಪಾತಿ ಬೇಕಂತ ಅದಕ್ಕೋಸ್ಕರ ನೋಡಿ ಒಂದು ಅಲ್ಲೊಂದು ಮಾಡೀನಿ, ಇಲ್ಲೊಂದು ಮಾಡೀನಿ. ಇವಾಗ ರೊಟ್ಟಿ ಮಾಡ್ಬೇಕು, ಯಾಕಂದ್ರೆ ರೊಟ್ಟಿ ಆಗ್ಯದ. ಅದಕ್ಕೋಸ್ಕರ ಒಬ್ಬೊಬ್ರಿಗೆ ಒಂದೊಂದು ಥರ ಮಾಡ್ಬೇಕು ನಮ್ಮ ಮನ್ಯಾಗ. ದಿನನಿತ್ಯದ ಕೆಲಸನೇ ಇದು. ಇದು ನೋಡಿ ಚಪಾತಿ, ಇಲ್ಲಿ ಇನ್ನೊಂದು ಸ್ವಲ್ಪ ಇದೆ ಹಿಟ್ಟು, ಅಂದರೆ ಒಂದು ಮೂರು ನಾಲ್ಕು ಅಷ್ಟೇ ಮಾಡೀನಿ. ಕಾಣಿಸ್ತಾ ಇದೆ ಅಲ್ವಾ? ಇವಾಗ ಮತ್ತೆ ರೊಟ್ಟಿ ಮಾಡಬೇಕೀಗ. ಸ್ನೇಹಿತರೆ ನೋಡಿ, ಇವತ್ತಿನ ಅಡುಗೆ ಏನಪ್ಪ ಅಂತಂದರೆ, ಈಗಾಗಲೇ ಸಾಂಬಾರು ಬೇಳೆ ಹಾಕಿ ಕುದಿಸ್ಕೊಂಡು ಸಾಂಬಾರು ಪಾಣ ಹೊಡೆದಿದ್ದೇನೆ. ಸಾಂಬಾರು ಕುದೀತಾ ಇದೆ ಚೆಂದ ನೋಡಿರಿ. ಈ ಥರ ಜಾನೆ ಇಟ್ಕೊಂಡಿನಿ. ಆದ್ರೆ ಈಗ ಅದು ನಾವು ಏನು ಇದು ನೀರು ಹೆಸರಿಗೆ ಇಟ್ಟಿದ್ದೇವಲ್ಲ, ಅದು ಯಾವ ರೀತಿ ಹಾಕೋಬೇಕನ್ನೋದು ಈ ರೀತಿ ಸ್ವಲ್ಪ ರೌಂಡ್ ಮಾಡ್ಬೋದು ನೀವು. ನಾನಂತೂ ನನಗೆ ಎಷ್ಟು ಬೇಕು ಅಷ್ಟು ರೌಂಡ್ ಮಾಡ್ಕೊಂಡೀನಿ. ಕಾಣಿಸ್ತಿದೆ ಅಲ್ವಾ ಈ ರೀತಿ. ಇವಾಗ ಏನು ಹಿಟ್ಟು ಜಾನೆ ಹಿಡ್ದಿದ್ನಲ್ಲ, ಅದಕ್ಕೂ ಒಂದು ಸ್ವಲ್ಪ ಜಿಗಿ ಅಂತ ಹಾಕೋಬೇಕು. ಅಂದೇಳಿ ಜಿಗಿ ಜಾಸ್ತಿ ಇತ್ತಂದ್ರೆ ಹಾಕೋಬಾರ್ದು, ಅದನ್ನು ಸ್ವಲ್ಪ ಜಿಗಿ ಹಾಕೊಂಡ್ರೆ ರೊಟ್ಟಿ ಸರಿ ಬರ್ತಾವೆ. ನೀರು ಇಟ್ಟಿದ್ದು ನೋಡ್ರಿ, ಇನ್ನೂ ಇದು ಹೆಸರು ಬರ್ಬೇಕು ನೀರು. ಸ್ನೇಹಿತರೆ ಇವಾಗ ನೋಡಿ, ಅದು ಏನು ಇದು ಹಿಟ್ಕೊಂಡಿದ್ನಲ್ಲ ನಾನು ನೀರು ಜಿಗಿ, ಈ ಥರ ಹೆಸರು ಬಂದದ. ಇದು ನೀರು ಕಾಣಿಸ್ತದಲ್ವ, ಈ ಥರ ನೀರು ಹೆಸರು ಬಂದದ. ಇದು ಏನು ಮಾಡಬೇಕು, ಈ ತಿ ಈ ರೀತಿ ನಾವು ಮಾಡ್ಕೊಂಡಿರ್ತೀವಲ್ಲ, ಇದ್ರಾಗ ಹಾಕ್ಕೊಂಡು ರೊಟ್ಟಿ ಮಾಡಬೇಕಲ್ವಾ, ಅದಕ್ಕೋಸ್ಕರ ಇದನ್ನು ಹಂಚಿಡ್ಬೇಕು. ಇವಾಗ ನೋಡಿ, ಖರ್ಚಿ ಅಥವಾ ಏನರ ಇತ್ತಪ್ಪ ಅಂತಂದ್ರೆ ಈ ರೀತಿ ಖರ್ಚಿ ತಗೊಂಡು ಇದೇನು ಹಾಕಿದೇವಲ್ಲ ನಾವು ನೀರು, ಈ ರೀತಿ ಮಿಕ್ಸ್ ಮಾಡ್ಕೋಬೇಕಿದು. ಕಾಣಿಸ್ತದಲ್ವಾ ಈ ರೀತಿ ನಿಮಗೆ ಕಾಣಿಸ್ತದ ಅಂತ ಅನ್ಕೊಂಡಿನಿ. ಈ ರೀತಿ ಅದೇನೀಗ ಹೆಸರು ಬಂದ ನೀರು ಹಾಕೊಂಡಿದ್ನಲ್ವ, ಇವಾಗ ಇದು ಏನು ಮಾಡಬೇಕು, ಎಲ್ಲ ಮಿಕ್ಸ್ ಮಾಡಬೇಕು. ಹೆಂಗಪ್ಪ ಅಂತಂದ್ರೆ ಇದು ಒಣ ಹಿಟ್ಟು ಮತ್ತು ನಾವು ಜಿಗಿ ಹಾಕೊಂಡು ಹಿಟ್ಟಿರ್ತದಲ್ಲ, ಈಗ ಇವಾಗ ನಾದ್ಕೋಬೇಕಾದ್ರೆ ನಾವು ಏನು ಮಾಡಬೇಕು, ತಣ್ಣ ನೀರು ತಗೋಬೇಕು. ಇಲ್ಲದೆಲ್ಲ ತಣ್ಣ ನೀರು ನಿಮ್ಗೆ ಎಷ್ಟು ಬೇಕು ಅಷ್ಟು ತೊಗೋಬೋದು. ನನಗೆ ಎಷ್ಟು ಬೇಕು ನಾನು ಇಷ್ಟು ತೊಗೊಂಡೀನಿ. ಹಾಕ್ಕೊಂಡು ಇದು ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಈಗ ಅಜ್ಜಿಗೆ ಹಾಕೊಂಡೆಲ್ಲ ಕೈ ಸ್ವಲ್ಪ ಸುಡ್ತದ, ಅವಳು ಹಳು ನಾದಬೇಕು. ಸ್ವಲ್ಪ ಸ್ವಲ್ಪ ಬೇಕಾದಷ್ಟು ನೀರುಗಳು ಹಾಕ್ಕೊಂಡು, ಮಮ್ಮ ಮಮ್ಮ ಕೈ ಸುಳ್ಳಿತದ ಅಂದರೆ, ಯಾಕಂದ್ರೆ ಹಿಟ್ಟು ಸ್ವಲ್ಪ ಜಾಸ್ತಿ ತೊಗೊಂಡಿನಿ ಒಟ್ಟ ರೊಟ್ಟಿ ಇಲ್ಲ ಅಂತೇಳಿ. ಇನ್ನು ದಿನಾಲೂ ಸ್ವಲ್ಪ ಮಾಡ್ತಿದ್ದ. ಕಾಣಿಸ್ತದೆ ಅಲ್ವಾ? ಈ ರೀತಿ ಸ್ವಲ್ಪ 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 ನೀರು ಹಾಕೋಬೇಕು, ಒಮ್ಮೆಲೆ ಹಾಕೋಬಾರ್ದು. ಇಲ್ಲಿ ನೋಡಿ, ಆಲತದೆಲ್ಲ ಗಟ್ಟಿ ಹಿಟ್ಟು.
ಸ್ವಲ್ಪ ಕೈಗೆ ಇದು ಹತ್ತಿತ್ತಂದ್ರೆ ಈ ಥರ ಮಾಡ್ಕೋಬೇಕು. ಇನ್ನು ಸ್ವಲ್ಪ ಗಟ್ಟಿದೆ ಇದು, ಅಂದರೆ ತಣ್ಣ ನೀರಿದು. ಅದು ಮೊದಲು ಬಿಸಿನೀರು ಹಾಕ್ಕೊಂಡಿದ್ದೇವಲ್ಲ. ಹಿಟ್ಟಿಗೆ ನೀವು ಅಕ್ಕಿ ಜಾಸ್ತಿ ಜೋಳಕ್ಕೆ ಮಿಕ್ಸ್ ಮಾಡಿದ್ರಂದ್ರೆ ಜಿಗಿ ಹಾಕ್ಕೊಳ್ಬೋದು, ಇಲ್ಲಾಂದ್ರೆ ಬಿಡ್ಬೋದು, ಹಾಗೆ ಭೀ ನಾದ್ಕೋಬೋದು. ಅದು ನನಗೆ ಜಿಗಿ ಹಾಕೊಂಡಿದ್ರೆ ರೊಟ್ಟಿ ಬರೋಂಗಿಲ್ಲ. ಕಾಣಿಸ್ತದಲ್ಲ? ಈಗ ಹಂಚಿಟ್ಟಿನಿ ಒಲೆ ಮೇಲೆ. ಇನ್ನೂ ಇದು ಬೊಕ್ಕಳದೆಲ್ಲ ಹಿಟ್ಟು, ಅದಕ್ಕೋಸ್ಕರ ಅದು ಸ್ವಲ್ಪ ಇದು ಆಲಿತದ ನೋಡಿ. ಎಲ್ಲ ಈ ಕಡೆ ಎಲ್ಲ ಚಿಗರಿರ್ತದ. ನಮಗೆ ಎಷ್ಟು ಬೇಕಷ್ಟು ನಾದ್ಕೋಬೋದು ಅಷ್ಟೇ, ಸ್ವಲ್ಪ ರೊಟ್ಟಿ ಬರಬೇಕಲ್ಲ. ನೋಡಿ ಈ ಥರ ಐತೆ ಹಿಟ್ಟು. ಯಾಕೋ ಇನ್ನೊಂದು ಸ್ವಲ್ಪ ಗಟ್ಟಿ ಅನ್ಸ್ಲಿತ್ತದ, ಅಂದ್ರೆ ಸ್ವಲ್ಪ ಸ್ವಲ್ಪ ನೀರು ಯಾರೋ ಈ ಥರ ನೋಡಿ ಇಷ್ಟು ರೊಟ್ಟಿ ಮಾಡ್ಬೇಕು ನಾ. ಮತ್ತು ಒಂದು ಎರಡು ಗಿದ್ನ ಹಿಟ್ಟಿದೆ, ಯಾಕಂದರೆ ರೊಟ್ಟಿ ಸ್ವಲ್ಪ ಇಲ್ಲ, ಅದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿನಿ. ಈ ಥರ ಈ ಥರ ಮಾಡ್ಕೊಂಡಿದ್ದಕ್ಕೂ ರೊಟ್ಟಿ ನೀರು ಹಚ್ಬೇಕಲ್ಲ, ಅರ್ಬಿ ಅರ್ಬಿ ತಗೋಬೇಕು. ಇವಾಗ ನಾವು ಒಂದು ಸ್ವಲ್ಪ ರೊಟ್ಟಿ ಪುಡಿ ಹಿಟ್ಟು ಬೇಕಲ್ಲ ರೊಟ್ಟಿ ಬಡಿಯೋದಕ್ಕೆ, ಒಂದು ಸ್ವಲ್ಪ ಜಾನೆ ಹಿಡ್ಕೋತೀನಿ. ಕಾಣಿಸ್ತದಲ್ವಾ? ನೀವು ಪ್ಲೇಟ್ನಾಗೂ ತೊಗೋಬೋದು, ಅದು ನಂಗೆ ಇಲ್ಲೇ ಅನುಕೂಲ ಆಗ್ತದಂತೆ ನಾ ಬಂಡಿ ಮೇಲೆ ಹಾಕೊಂಡಿನಿ. ಇವಾಗ ಏನು ಮಾಡಬೇಕು, ನಾ ಕೈಲಿಂದ ರೊಟ್ಟಿ ಜಾಸ್ತಿ ಬಡಿಯಂಗಿಲ್ಲ. ಯಾಕಪ್ಪ ಅಂತಂದ್ರೆ ಕೈಲಿಂದ ರೊಟ್ಟಿ ಒಂದು ಸ್ವಲ್ಪ ದಪ್ಪ ಆಗ್ತಾವ ಅಂತೇಳಿ ಪೈಪ್ ಮುಖಾಂತರ ಮಾಡ್ತೀನಿ ನಾನು. ನೋಡಿ ಈ ಥರ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ಇದಾಗಿರ್ತದಲ್ವ, ಮಾಡ್ಕೊಂಡು ಕಾಣಿಸ್ತದಲ್ವ ನಾ ಮಾಡ್ಕೊಂಡಿದ್ದು. ನಿಮಗೆ ಎಷ್ಟು ಬೇಕಷ್ಟು ತೊಗೋಬೋದು. ದೊಡ್ಡದನ್ನು ರೊಟ್ಟಿ ಬೇಕಾದ್ರೆ ದೊಡ್ಡ ಜಾಸ್ತಿ ಹಿಟ್ಟು ತೊಗೋಬೋದು, ಇಲ್ಲ ನಮಗೂ ಸ್ವಲ್ಪ ಸಣ್ಣ ಸಣ್ಣ ರೊಟ್ಟಿ ಬೇಕಂದ್ರೆ ಸಣ್ಣ ಹಿಟ್ಟು ತೊಗೋಬೋದು. ನೀವು ಯಾವ ರೀತಿ ತೊಗೋತೀರೋ ಅದ್ರ ಮೇಲೆ ಡಿಪೆಂಡ್ ಇರ್ತದೆ. ಈ ಥರ ಮಾಡ್ಕೋಬೇಕು. ಈಗ ನಾವು ಒಣ ಪುಡಿ ನಾನು ಯಾಕಂದ್ರೆ ಇಲ್ಲೇ ಅನುಕೂಲ ಆಗ್ತದಂತ ಇಲ್ಲೇ ಹಾಕೊಂಡೀನಿ. ಕಾಣಿಸ್ತದಲ್ವ ನೋಡಿ. ಒಂದು ಸ್ವಲ್ಪ ರೌಂಡ್ ಮಾಡ್ಕೋತೀನಿ ಅದಕ್ಕೆ. ಹಂಗೇನು ಮಾಡ್ಬೋದು ಅಂದ್ರೆ ಸ್ವಲ್ಪ ಪೈಪ್ ಮುಖಾಂತರ ಸ್ವಲ್ಪ ಜಲ್ದಿ ರೌಂಡ್ ಬರಂಗಿಲ್ಲ. ಇಲ್ಲ, ಈ ಥರ ರೌಂಡ್ ಕಾಣಿಸ್ತದಲ್ವ, ಈ ಥರ ಬಡ್ಕೊಂಡೆ. ಇವಾಗ ನೋಡಿ ಇದು ಪೈಪ್ ತೊಗೊಂಡಿನಿ, ಇದರಿಂದ ಲಟಾಸ್ಬೋದು. ಈಗ ಚಪಾತಿ ಯಾವ ರೀತಿ ಲಟಾಸ್ತೀವಿ ಅಂತೇಳಿ ಕಾಣಿಸ್ತದಲ್ವ ಸ್ನೇಹಿತರೆ? ನೋಡಿ ಇದೇ ಥರ ಲಟಾಸ್ಕೊಳ್ಬೇಕು, ಈ ಥರ ಕಾಣಿಸ್ತದಲ್ವ?
ನೋಡಿ, ನೀವು ಇನ್ನೂ ಇಷ್ಟೇನು ದ ಹಾಕ್ಬೋದು ಅಲ್ಲ, ಇನ್ನೊಂದು ಸ್ವಲ್ಪ ದಪ್ಪದ ಅನ ಅನಿಸ್ಲಿತ್ತಪ್ಪ ಅಂದ್ರೆ ಇನ್ನೂ ಸ್ವಲ್ಪ ಬಿ ಲಟಾಸ್ಬೋದು. ನಾ ಯಾಕಂದ್ರೆ ಸ್ವಲ್ಪ ಯಾವಾಗಲೂ ರೊಟ್ಟಿ ದೊಡ್ಡವೇ ಮಾಡ್ತೀನಿ, ಕೈಲಿಂದ ಬಡ್ದೂ ಕೂಡ ದೊಡ್ಡವೇ ಮಾಡ್ತೀನಿ. ಆದರೂ ಈಗ ಭಾಳ ದಿವಸ ಆಯ್ತು, ನಾ ಒಂದು ಎರಡು ವರ್ಷ ಆಯ್ತು ಅನ್ಕೋಬೋದು. ನಾನು ಒಂದು ಖಾಲಿ ಸರ್ವೆಗೆ ಹೋಗಿದ್ದ, ಅವ್ರು ಇದೇ ಥರ ಪೈಪ್ಲೈನ್ ಮಾಡ್ತಾಯಿದ್ರು ನೋಡೋಣ ಅಂತೇಳಿ ನಾನು ನನಗೇನು ಯಾರೂ ಕಲಿಸಿಲ್ಲ, ನಂದೇ ನಾನೇ ಕಲ್ತೀನಿ. ಒಂದು ಸ್ವಲ್ಪ ನಿಮಗೆ ಇನ್ನೂ ಸ್ವಲ್ಪ ರೌಂಡ್ ಆಗಿದ್ದಿಲ್ಲಪ್ಪ ಅಂತಂದ್ರೆ ಈ ಥರ ಒಂದು ಸ್ವಲ್ಪ ರೌಂಡು ಬಡ್ಕೋಬೋದು. ನೋಡ್ತೀರಾ ನಾವು ನೋಡ್ಲಿತ್ತಿರಲ್ಲ ಸ್ನೇಹಿತರೆ, ರೊಟ್ಟಿ ಎಷ್ಟು ದೊಡ್ಡದಾಗಿದೆ, ಬಂಡಿಕಿಂತ ತೆಳಗಾಗಿದೆ. ಇವಾಗ ಇದು ಏನು ಮಾಡಬೇಕು, ಈ ಥರ ತಗೋಬೇಕು ಕೈಯಾಗ, ಈ ಥರ ತಗೊಂಡು ಈ ಥರ ಹಾಕ್ಕೊಂಡು ಇವಾಗ ನೋಡಿ ಹಂಚಿನಲ್ಲಿ ಇನ್ವರ್ಟ್ ಮಾಡ್ತಾ ಇದ್ದೀನಿ. ಕಾಣಿಸ್ತದಿಲ್ಲ ಹಂಚಿನ ಮೇಲೆ ರೊಟ್ಟಿ ಕಾಣಿಸ್ತದಿಲ್ಲ, ಹಂಚು ತುಂಬ ಆಗ್ಯದ ರೊಟ್ಟಿ ಕಾಣಿಸ್ತಿದೆ ಅಲ್ವಾ? ರೊಟ್ಟಿ ಎಷ್ಟು ದೊಡ್ಡದಾಗ್ಯದ ನೋಡಿ, ಹಂಚು ಪೂರಾ ಕಾಣಿಸಲಾಗ್ಯದ, ಆ ಥರ ಆಗ್ಯದ. ಇನ್ನೂ ಭೀ ದೊಡ್ಡದು ಮಾಡ್ಬೋದು ಅದ್ರೂ ಕೂಡ, ಯಾಕಂದ್ರೆ ಭಾಳ ದೊಡ್ಡದಾಗ್ತದೆ ಅಂತ ನಾನು ಇದು ಮಾಡಿಲ್ಲ. ಅವಾಗವಾಗ ನೀವು ಏನು ಮಾಡಬೇಕು, ಒಂದು ಸ್ವಲ್ಪ ಹಂಚಿನ ಮೇಲೆ ಹಾಕ್ತೀರಲ್ವಾ, ಹಾಕಿದಾಗ ಒಂದು ಸ್ವಲ್ಪ ಸರುವಿನ ರೊಟ್ಟಿ ಇರ್ತದೆ, ಒಂದು ಸ್ವಲ್ಪ ಜಲ್ದಿ ಸುಡಂಗಿಲ್ಲ, ಯಾಕಂದ್ರೆ ಹಂಚು ಕಾವಾಗಿರಂಗಿಲ್ಲಲ್ಲ. ಸ್ವಲ್ಪ ಹಂಚು ಎಷ್ಟು ಕಾವಾಗ್ತದೆ ಅಷ್ಟು ಸಲೀಸಾಗಿ ರೊಟ್ಟಿ ಬರ್ತದೆ. ಇನ್ನೂ ಸ್ವಲ್ಪ ಹಂಚು ಕಾವಾಗಿಲ್ಲ, ಇನ್ನೂ ಸ್ವಲ್ಪ ನಿಂದ್ರೋಣ. ಇವಾಗ ನೋಡಿ ಈ ಥರ ತಿರಿ ಹಾಕಬೇಕು. ಹಾಕಿದ್ನಲ್ಲ ನಾನು, ಕಾಣಿಸ್ತದಲ್ವ? ಈ ಥರ ತಿರಿ ಹಾಕಬೇಕು. ಆಮೇಲೆ ಇವಾಗ ಆಮೇಲೆ ನೀರು ಹಚ್ಚಿದ ನಂತರ ತಿರಿ ಹಾಕಿದ್ನಲ್ವ, ಇವಾಗ ನೋಡಿ ಮತ್ತೆ ತಿರಿ ಹಾಕೀನಿ. ಯಾವ ರೀತಿ ಸುಡ್ಲಿತದ ಉಬ್ಲಿತದ ರೊಟ್ಟಿ ಅಂತ ನಿಮಗೆ ಕಾಣಿಸ್ತಾ ಇದೆಯಲ್ವಾ? ಒಂದು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಒಂದು ಐವತ್ತು ರೊಟ್ಟಿನೂ ಮಾಡ್ಬೋದು. ನಮಗೆ ಐವತ್ತೇನು ಹತ್ತಂಗಿಲ್ಲ, ನಾ ಮಾಡಲ್ಲ ಅಷ್ಟು ರೊಟ್ಟಿ. ಇವತ್ತೇ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಅಂದರೆ ಎಂಟು ಹತ್ತು ರೊಟ್ಟಿ ಅಂದ್ರೆ ಭಾಳ ಅದು ನಮಗೆ. ಹೀಗೆ ಪದೇ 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 ತಿರಿ ಹಾಕ್ಕೋತಾ ಇರ್ಬೇಕು, ಯಾಕಂದ್ರೆ ಸುಡಬೇಕಲ್ಲ ರೊಟ್ಟಿ. ಒಂದೇ ಸೈಡ್ ಹಾಕಿದ್ರೆ ಒಂದೇ ಸೈಡ್ ಸುಡ್ತದೆ, ಮತ್ತು ಎರಡೂ ಸೈಡ್ ಸುಡಬೇಕಾದ್ರೂ ಎಲ್ಲೆಲ್ಲಿ ಸುಟ್ಟಿಲ್ಲ ಅನ್ನೋದು ಹೀಗೆ ತಿರಿ ಹಾಕ್ತಾ ಇರಬೇಕು. ಕಾಣಿಸ್ತದೆ ಅಲ್ವಾ? ಸ್ವಲ್ಪ ಇಲ್ಲಿದೆ ಅರ್ಬಿ ತೊಗೊಂಡು ಫ್ರೆಶ್ ಮಾಡ್ಬೋದು. ನಾ ಅರ್ಬಿ ಎಲ್ಲಿ ತೊಗೊಳಂತೆ ಕೈಲಿಂದ ಈ ಥರ ಒತ್ತಲಿತ್ತೀನಿ, ಯಾಕಂದ್ರೆ ಅದು ಸುಟ್ಕೋತಾ ಬರ್ತದೆ ರೊಟ್ಟಿ. ಕೈಲಿಂದ ಒತ್ತದೇವು ಅಂದರೆ ಈ ಥರ ಒತ್ತಲಿತ್ತೀನಿ. ಸ್ವಲ್ಪ ನೋಡ್ಕೊಂಡು ಒತ್ಕೋ ಒತ್ತಬೇಕು, ಯಾಕಂದ್ರೆ ಮತ್ತೆ ಹಂಚಿರ್ತದೆ, ನೀವು ಡೈರೆಕ್ಟ್ ಹೋಗಿ ಒತ್ಬಿಟ್ರಪ್ಪ ಅಂದ್ರೆ ಕೈ ಸುಡೋ ಚಾನ್ಸ್ ಇರ್ತದೆ. ಕಾಣಿಸ್ತದೆಲ್ಲ ಸ್ನೇಹಿತರೆ ರೊಟ್ಟಿ ನೋಡಿ. ಇವತ್ತಿನ ಮುಂಜಾನಿದ್ದು ಮುಂಜಾನೆ ಒಂದು ಚಪಾತಿ ಮಾಡಿದೆ, ಇವಾಗ ರೊಟ್ಟಿ. ರೊಟ್ಟಿ ಅಂತೂ ಪೂರ್ತಿ ವಿಡಿಯೋ ತೋರಿಸ್ತೀನಿ ನಿಮಗೆ ಯಾವ ರೀತಿ ನೋಡಿ ಕಾಣಿಸ್ತಿದೆ ಅಲ್ವಾ? ನೋಡಿ ರೊಟ್ಟಿ ಕೈಲಿಂದ ಬಡೋಕ್ಕೆ ಸಾಧ್ಯ, ಬಡಿಬಹುದು, ಆದರೂ ಸ್ವಲ್ಪ ಲೇಟ್ ಆಗ್ತದೆ ಅಷ್ಟೇ, ಇದರಿಂದ ಜಲ್ದಿ ಆಗ್ತದೆ. ನೋಡಿದ್ರಲ್ಲ ಸ್ನೇಹಿತರೆ ರೊಟ್ಟಿ ಯಾವ ರೀತಿಯಾಗಿದೆ ಅಂತ ಕಾಣಿಸ್ತದಲ್ವ? ಕಾಣಿಸ್ತಾ ಇದೆ ಅಲ್ವಾ ರೊಟ್ಟಿ? ಅಷ್ಟು ಹಳ್ಳುಗ ಎಷ್ಟು ಸ್ಮೂತಾಗಿದೆ ನೋಡಿ. ಎಷ್ಟೆಲ್ಲ ರೊಟ್ಟಿಗಳಾಗ್ಯಾವ. ಇವಾಗೆ ವಿಡಿಯೋ ಮಾಡಿದ್ನಲ್ಲ ನೋಡಿ ಎಷ್ಟು ರೊಟ್ಟಿ ಮಾಡೀನಂತೆ, ಕಾಣಿಸ್ತವಲ್ವ ನೋಡಿ. ಒಂದು ಅರ್ಧ ಗಂಟೆಯಲ್ಲಿ ಎಷ್ಟು ಎಷ್ಟೊಂದು ರೊಟ್ಟಿ ಮಾಡೀನಿ, ಕಾಣಿಸ್ತಾ ಇದೆಯಲ್ಲ ಈಗ ರೊಟ್ಟಿಗಳು. ಹ್ಞೂ ಇಷ್ಟು ರೊಟ್ಟಿ ಮಾಡಿದ್ದು ನೋಡಿ ಅರ್ಧ ಗಂಟೆ ಒಳಗೆ ನಾನು. ಆಮೇಲೆ ಒಂದು ಸ್ವಲ್ಪ.